ಈ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ದಿನಾಂಕ ಮೂರು ಏಳು ಇಪ್ಪತ್ತ್ನಾಲ್ಕರಂದು ಒಂದು ಲೆಟರ್ ಕಳಿಸಿದ್ದಾರೆ. ಈ ಅಪೌಷ್ಟಿಕ ನಿವಾರಣಾ ರಾಜ್ಯ ಸಲಹಾ ಸಮಿತಿಯವರ ಸಂಬಂಧಿಸಿದಂತೆ ಅಂಗನವಾಡಿಗಳಿಗೆ ಭೇಟಿ ನೀಡಿ ಅಲ್ಲಿನ ನ್ಯೂನತೆಗಳ ಕುರಿತು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತೇಳಿ ಆ, ಒಂದು ಪತ್ರ ಬಂದಿದೆ. ಅದರಂತೆ ನಾವು ಈ ಹಿಂದೆ ಆಲೇ ಅದಕ್ಕೂ ಮೊದಲೇ ನಾವು ರಿಪೋರ್ಟ್ ಕೇಳಿದರು. ನಾವು ಸುಮಾರು ಆ, ಒಂದು ಹತ್ತು ಹನ್ನೆರಡು ಅಂಗನವಾಡಿಗಳನ್ನ, ಇಲ್ಲಿ ಅಕ್ಕಪಕ್ಕ ಇರೋ ಅಂಗನವಾಡಿಗಳನ್ನ ಭೇಟಿ ಮಾಡಿದ್ವಿ. ಆ ಭೇಟಿ ಮಾಡಿದಾಗ ನಮ್ಮಲ್ಲಿ ನಾವು ಭೇಟಿ ಮಾಡಿದಾಗ, ನಾವು ನಮ್ಮ ವಕೀಲರುಗಳು ಹೋಗಿ ಭೇಟಿ ಮಾಡಿದಾಗ ಕಂಡು ಬಂದಂಥ ನ್ಯೂನತೆಗಳು ಅಂದರೆ, ಮೇಜರು ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಬಾಡಿಗೆ ಬಿಲ್ಡಿಂಗ್ಗಳಲ್ಲಿ ಇರುವಂಥದ್ದು. ಮತ್ತು ಮೇಜರು ವಾಟ್ರ್ ಪ್ರಾಬ್ಲಮ್. ಎಲ್ಲ ಇದರಲ್ಲೂ ಮಕ್ಕಳಿಗೆ ವಾಟ್ರ್ ಪ್ರಾಬ್ಲಮ್ ಇಲ್ಲ, ಇದು ವಾಟರ್ ಪ್ರಾಬ್ಲಮ್ ಇದೆ. ಫಿಲ್ಟರ್ನ ಪ್ಯೂರಿಫೈ ವಾಟ್ರ್ ಕೊಡಲಿಕ್ಕೆ ಅವರಿಗೆ ಯಾವುದೇ ಸೌಲಭ್ಯ ಇಲ್ಲ. ಎಲ್ಲರೂ ಇದನ್ನು ತಂದು, ಎಂಥದ್ದು, ಕ್ಯಾನಲ್ಲಿ ತಂದು ಸಪ್ಲೈ ಮಾಡ್ತಿದ್ದಾರೆ ಅಂತ ಹೇಳಿದರು. ಅದೊಂದು ಮೇಜರ್ ಪ್ರಾಬ್ಲಮ್ಮು. ಮತ್ತು ಮಕ್ಕಳಿಗೆ ಆ, ನೀರಿನ ವ್ಯವಸ್ಥೆ ಇಲ್ಲದಿರೋದು ಒಂದು, ತರಕಾರಿಗೆ ಮತ್ತು ಏನು ಕೊಡ್ತಾ ಇಲ್ಲ ಅಂತ ಅವ್ರದ್ದು ಒಂದು ಗ್ರಿವೆನ್ಸು. ತರಕಾರಿಗಳು ತಗೊಬರ್ಲಿಕ್ಕೆ ನಮಗೆ ಹಣ ಕೊಡ್ತಿಲ್ಲ ಮತ್ತು ತರಕಾರಿ ತರಲಿಕ್ಕೆ ಏನು ದುಡ್ಡು ಕೊಡ್ತಿಲ್ಲ ಅಂತ. ಮತ್ತು ಅವ್ರ ಮಕ್ಕಳಿಗೆ ಮಿಲೆಟ್ ಅಂತ ಹೇಳಿ ಮಾಡಿಕೊಡ್ತಾರೆ ಉಂಡೆ, ಅದು ಮಕ್ಕಳು ಯಾರು ತಿಂತಾ ಇಲ್ಲ. ಕಂಪ್ಲೇಂಟು, ತಿಂತಾ ಇಲ್ಲ ಮಕ್ಕಳು ಅಂತೇಳಿ ಅದನ್ನೊಂದು ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತು ಈ ಗರ್ಭಿಣಿ ಸ್ತ್ರೀಯರಿಗೂ ಕೂಡ ಊಟ ಮಾಡಲು ಅವರು ಕೂಡ ಯಾರೂ ಅಲ್ಲಿಗೆ ಬರ್ತಾ ಇಲ್ಲ. ಮತ್ತು ಮೊಟ್ಟೆಗಳು, ಸಾಕಷ್ಟು ಮೊಟ್ಟೆಗಳ ಇದನ್ನು ಕೊಡ್ತಾ ಇಲ್ಲ ಅಂತೇಳಿ ಅದೊಂದು ಕಂಪ್ಲೇಂಟ್ ಇದೆ. ಮತ್ತು ಈ ಆಲ್ಮೋಸ್ಟ್ ಆಲ್ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಸಂಖ್ಯೆ ಭಾಳ ಕಡಿಮೆ ಇದೆ. ಒಂದು ಕಡೆ ಮೂರು ಇತ್ತು, ಒಂದು ಕಡೆ ನಾಲ್ಕೈದು ಇತ್ತು. ಹೀಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಹತ್ತು ಮಕ್ಕಳಿರೋ ಆ, ಅಂಗನವಾಡಿನೇ ಹೆಚ್ಚು ನಾವು ಭೇಟಿ ಮಾಡುವಂಥದ್ದು ಅದು ಇರೋದು. ಮತ್ತು ಅಲ್ಲಿ ಹೋದಾಗ ಅವರು in addition to that even ಆ ಸಿಬ್ಬಂದಿ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ನಮ್ಮ ಗಮನಕ್ಕೆ ಕಂಡು ಬಂತು. ಒಂದು ಕಡೆ ಹೋದರೆ ಸಿಬ್ಬಂದಿ ಅದೆಲ್ಲೋ ಮಕ್ಕಳು ಕರ್ಕೊಂಡು ಬರ್ಲಿಕ್ಕೆ ಹೋಗಿದ್ವಿ ಅಂತಂದರು. ಬಟ್ ಅವರು ಅಲ್ಲಿಗೆ ಹೋಗಿರಲಿಲ್ಲ, ಬೇರೆ ಕಡೆ ಹೋಗಿದ್ರು ಎನ್ಕ್ವೈರಿ ಮಾಡಿದಾಗ. ಮತ್ತು ಹಾಜರಾತಿ ಪುಸ್ತಕಗಳನ್ನ ಪರಿಶೀಲನೆ ಮಾಡಿದಾಗ ಆ, ಹಾಜರಾತಿನೇ ವಾರಗಟ್ಟಲೆ, ಹದಿನೈದು ಇಪ್ಪತ್ತು ದಿನಗಟ್ಟಲೆ ವಾ ಹಾಜರಾತಿನೇ ಹಾಕಿರಲಿಲ್ಲ. ಅದನ್ನೆಲ್ಲ ಮಾರ್ಕ್ ಮಾಡಿ ನಾವು ಬಂದಿದ್ದೇವೆ ಮತ್ತು ಸಂಬಂಧಪಟ್ಟ ಇಲಾಖೆಯವರು ಕೂಡ ಗಮನಕ್ಕೆ ಕೂಡ ತಂದಿದ್ದೀವಿ ನಾವು. ಮತ್ತು ಅಲ್ಲಿ ಮಕ್ಕಳಿಗೆ ಆಟಿಕೆಗಳನ್ನ ಕೊಡಬೇಕು ಅಂತ ಇದೆ. ಆ ಆಟಿಕೆಗಳು ಎಲ್ಲೂ ಇಲ್ಲ, ಎಕ್ಸೆಪ್ಟ್ ಒಂದು ಒಂದು ಅಲ್ಲ ಒಂದರಲ್ಲೋ ಎರಡರಲ್ಲೋ ನಾವು ಅದನ್ನು ನೋಡಿದ್ವಿ. ಅದನ್ನು ಅವರು ಆ ಮಕ್ಕಳಿಗೆ ಸರಿಯಾಗಿ ಕೊಡ್ತಿಲ್ಲ. ಅವರು ಗಂಟು ಮೂಟೆ ಕಟ್ಟಿ ಒಂದು ಕಡೆ ಹಾಕ್ಬಿಟ್ಟಿದ್ದಾರೆ. ಆಟಿಕೆಗಳು ಕೊಡಬೇಕು, ಅದು ಪ್ರಾಬ್ಲಮ್ ಇದೆ.
ಮತ್ತು ಮೇಜರು ಮತ್ತು ಅದೇ ಮಂಚನ ಬೆಲೆ ಮೂರು ಕೇಂದ್ರ ಇದೆಲ್ಲ, ಎರಡಲ್ಲ ಅದು ಮೂರಿದೆ. ಆ ಮೂರಲ್ಲಿಗೆ ಹೋದಾಗ ಟೈಮಿಂಗ್ಸ್ ಇರೋದು ಒಂದೂವರೆ. ಸ್ಯಾಟರ್ಡೇ ಹೋಗಿದ್ವಿ ನಾವು ವಿಸಿಟ್ ಮಾಡಲಿಕ್ಕೆ. Up to two o'clock ಇರಬೇಕು ಅಂತಿದೆ. ಅವರು ಒಂದು ಗಂಟೆಗೆ ಬಾಗಿಲು ಹಾಕಿ ಹೋಗಿದ್ರು ಇಬ್ಬರು. ಇನ್ನೊಬ್ಬರು ಆವಾಗ ಆಗ್ತಾಯಿದ್ರು ಬಾಗಿಲು. ಹೋಗಿ ವಿಚಾರಣೆ ಮಾಡಿದಾಗ ಮಕ್ಕಳಿರಲಿಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ ನಾವು ಅಂತೇಳಿ ಅವರು ಒಂದು ಇದನ್ನು ಮಾಡಿದರು. ಅಲ್ಲೂ ಕೂಡ ಈ ಮೊಟ್ಟೆಗಳ ಶೇಖರಣೆ ಇಲ್ಲ, ಮತ್ತು ಈ ತರಕಾರಿನ ಸೌಲಭ್ಯ ಕೊಡಲಿಕ್ಕೆ ತರಕಾರಿಗಳು ಕೊಡ್ತಿಲ್ಲ, ಫಂಡ್ ಬರ್ತಾ ಇಲ್ಲ ಅಂತ ಮೇಜರ್ ಅವ್ರದ್ದು ಗ್ರಿವೆನ್ಸ್ ಇದೆ. ಇಷ್ಟೆಲ್ಲ ನ್ಯೂನತೆಗಳು ಕಂಡು ಬಂದಿವೆ. ಮೇಜರ್ ನಾವು ನೋಡಿದಂಥ ಇನ್ಸ್ಪೆಕ್ಟ್ ಮಾಡಿದ್ರಂಥದ್ರಲ್ಲಿ ಮೇಜರ್ ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇವೆ. ಮತ್ತು ನೀರಿನ ವ್ಯವಸ್ಥೆ ಇಲ್ಲ. ಮತ್ತು ಈವನ್ ಕೆಲವು ಶೌಚಾಲಯಗಳನ್ನ ಪರಿಶೀಲಿಸಿದ್ವಿ, ಅದನ್ನು ನೀಟ್ನೆಸ್ ಆಗಿ ನೀಟ್ ಇಲ್ಲ ಅಂತೇಳಿ ನಮಗೆ ಕಂಡುಬಂತು. ಇದ್ರ ಬಗ್ಗೆ ಎಲ್ಲ ಈಗ ಆಲ್ರೆಡಿ ನಾವು ವರದಿನ ನಮ್ಮ ಮಾನ್ಯ ಜಿಲ್ಲಾ ಕಾನೂನು ಸೇವಕ ಪ್ರಾಧಿಕಾರದಿಂದ ಉಚ್ಚ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ನೀಡಿದ್ದೇವೆ. ಬಟ್ ಇವತ್ತಿನ ಪೇಪರ್ನಲ್ಲಿ ತಮ್ಮ ಅಂಗನವಾಡಿಗೆ ತುಂಬ ಬೇಕಿದೆ ಶಕ್ತಿ ಅಂತೇಳಿ ಅವರು ಕೂಡ ಅವರು ವರದಿ ಪ್ರಕಾರ ಕೂಡ ಸುಮಾರು ಮುನ್ನೂರು ಕಡೆ ಬಾಡಿಗೆ ಕಟ್ಟಡಗಳಲ್ಲಿ, ನಮ್ಮ ಜಿಲ್ಲೆದಲ್ಲ ಇದು, ಜಿಲ್ಲೆಯಲ್ಲಿ ಮುನ್ನೂರು ಕಡೆ ಬಾಡಿಗೆ ಕಟ್ಟಡಗಳಲ್ಲಿ ಅಂಗನವಾಡಿ ಕೇಂದ್ರಗಳು ನಡೀತಾ ಇದೆ. ಮತ್ತು ಇನ್ನು ಇನ್ನು ಹಲವಾರು ನ್ಯೂನತೆ ಹೋಗಬೇಕು ಅನ್ನೋದು ನಮ್ಮ ರಿಕ್ವೆಸ್ಟು, ಅದನ್ನೇ ತಂದಿದ್ದೇವೆ. ಸಹಿ ಮಾಡಿ ಹೊರಗಡೆ ಉಳಿದಿರೋದು ಎರಡು ಮೂರು ಕಡೆ ನಾವು ಅದನ್ನು ಕಂಡು ನೋಟಿಸ್ ಮಾಡಿದ್ವಿ. ಅದನ್ನು ಸಂಬಂಧಪಟ್ಟ ಇವರಿಗೆ ಗಮನಕ್ಕೆ ತಂದಿದ್ದೀವಿ. ಹತ್ತು ಸ್ಯಾಂಪಲಾಗಿ ಹತ್ತು ಕೇಂದ್ರಗಳಿಗೆ ಮಾಡಿದ್ದೇವೆ. ಅಂದರೆ ನಮ್ಮ ತಾಲೂಕಿನಲ್ಲಿ. ಇನ್ನು ಅದರ್ ತಾಲೂಕು ಸಂಬಂಧಪಟ್ಟಂತೆ ನಮ್ಮ ಆಫೀಸರ್ಗಳು ಅಲ್ಲಿ ಹೋಗಿ ಅವರವರ ಜುರಿಸ್ಡಿಕ್ಷನಲ್ಲಿ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲಿ ನಾವು ಒಂದು ಹತ್ತು ಕೇಂದ್ರಗಳನ್ನ ಭೇಟಿ ಮಾಡಿದಾಗ ಈ ನ್ಯೂನತೆಗಳು ಕಂಡುಬಂದಿದೆ. ಮತ್ತು ಆ ಸೂಪರ್ವಿಸರ್ ಡಿ ಡಿ ಅವರು ಮ ವಿಸಿಟ್ ಮಾಡಲಿಲ್ಲ, ಸುಮಾರು ಎರಡು ವರ್ಷಗಳಿಂದ ವಿಸಿಟ್ ಮಾಡಿಲ್ಲ ಅಂತ ಒಂದು ಕಡೆ ಕಂಪ್ಲೇಂಟ್ ಮಾಡಿದರು.
ನಗರದಲ್ಲಿ ಎಷ್ಟು, ಗ್ರಾಮಾಂತರದಲ್ಲಿ ಎಷ್ಟು ವಿಸಿಟ್ ಮಾಡಿ ಸರ್?
ನಗರದಲ್ಲಿ ನಾಲ್ಕು, ನಗರದಲ್ಲಿ ಏಳು, ಗ್ರಾಮಾಂತರದಲ್ಲಿ ಮೂರು ಇದನ್ನು ವಿಸಿಟ್ ಮಾಡಿದೆ. ಮಾಡ್ಕೊಂಡು ಮಾಡೋದು ಸರಿ ಅಂತ ಸೂಕ್ತ ಅಂತ ಅನ್ನಿಸ್ತದೆ. ಸೌಲಭ್ಯನೇ ಇಲ್ಲದೇ ಮಾಡಿದರೆ ಮಕ್ಕಳು ಯಾರೂ ಬರೋದಿಲ್ಲ ನನ್ನ ಪ್ರಕಾರ. ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಅವರು ತೀರ್ಮಾನ ತಗೋಬೇಕು. ಬಟ್ ಈ
ಅಂಗನವಾಡಿ ಸಿಬ್ಬಂದಿಗಳು ಹಾಜರಾತಿ ಆಗದಿರ ಹಂಗೆ ಚುಕ್ಕೆಗಳು ಇಟ್ಕೊಂಡಿದ್ರು ಅಂತ ಹೇಳಿದ್ರು. ಎಷ್ಟು ಅಂಗನವಾಡಿಗಳೆಲ್ಲ ಆ ರೀತಿ ಕಂಡು ಬಂದಿದೆ ಸರ್?
ಸುಮಾರು.
ನಾಲ್ಕು ಮೂರು ನಾಲ್ಕು ಅಂಗನವಾಡಿಗಳಲ್ಲಿ ಆ ರೀತಿ ಕಂಡು ಬಂತು. ಅದನ್ನು ನಾವು ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ತಿಳಿಸಿದ್ದೇವೆ. I think ಅವರು ಕ್ರಮ ತಗೋತೀನಿ ಅಂತ ಹೇಳಿದರು. ಕ್ರಮ ತಗೊಂಡು ರಿಪೋರ್ಟ್ ಮಾಡಿ ಅಂತ ಹೇಳಿದ್ದೀವಿ. ನೋಡೋಣ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಅದು, ಬಟ್ ಇನ್ಫಾರ್ಮ್ ಮಾಡಿದ್ದೀವಿ ಅವರಿಗೆ. ಇನ್ನು ಅದನ್ನು ಕೂಡ ನಮ್ಮ ವರದಿನಲ್ಲಿ ನಾವು ಇದಕ್ಕೆ ಸಲ್ಲಿಸಿದ್ದೇವೆ. ಆಹಾರ ಪೌಷ್ಟಿಕ ಆಹಾರ ಅಂತ ಹೇಳಿ ಮಾಡಿದ್ದಾರೆ. ಈಗ ನಾವು ಅದನ್ನು ಇಲ್ಲಿ ಮಾತನಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ಸುತ್ತೆ. ಪೌಷ್ಟಿಕ ಆಹಾರ ಅಂತ ಕೊಡ್ತಿದ್ದಾರೆ, ಬಟ್ ಆ ಮಕ್ಕಳು ಅದನ್ನು ತಿಂತಾ ಇಲ್ಲ ಅಂತ ಕಂಪ್ಲೇಂಟು. ಅದ್ರ ಬದಲು ಅವರು ಮೊದಲು ಮಾಡ್ತಿದ್ದು ಉಪ್ಪಿಟ್ಟು ಮತ್ತು ಚಿತ್ರಾನ್ನ, ಬೇರೆ ರೈಸ್ ಎಲ್ಲ ಮಾಡಿಕೊಟ್ರೆ ತಿಂತವೆ ಅಂತ ಹೇಳಿ ಹೇಳಿದ್ದಾರೆ.
ಸರ್, ತಮ್ಮ
ಅದು ಸ
ಸರ್, ತಮ್ಮ ಗಮನಕ್ಕೆ ನಮ್ಮ ಜಿಲ್ಲೆಯಲ್ಲಿ ಈ
ಯಾವುದು ಸಮಸ್ಯೆ ಕಂಡು ಬರಬೇಕು. ಸರ್ಕಾರದವ್ರನ್ನ ಕೇಳಬೇಕು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಬೇಕು.
ಅಲ್ಲಲ್ಲ, ಅದ್ರ ಬಗ್ಗೆ ತಾವೇನ ಕ್ರಮ ತಗೊಳ್ಳೋದಕ್ಕೆ ಇರುತ್ತಲ್ಲ,
ಅಲ್ಲ, ಅಂಥವು ನಮ್ಮ ಖಂಡಿತ ಕಂಡು ಬಂದರೆ ನಾವು ಕ್ರಮ ತಗೊಳ್ತೇವೆ, ರಿಪೋರ್ಟ್ ಮಾಡ್ತೇವೆ.
ಯಾಕೆಂದರೆ ಸುದ್ದಿಗಳಾಗಿರುತ್ತೆ.
ನಾನು ಕೂಡ ಪೇಪರ್ನಲ್ಲಿ ಓದಿದೆ ಅದು, ನಿನ್ನೆ ಏನೋ ರಿಪೋರ್ಟ್ ಮಾಡಿತ್ತು, ಅಂಗನವಾಡಿಯಲ್ಲಿ ಇರೋದನ್ನ ಬೇರೆ ಕಡೆ ಸಿಕ್ತು ಅಂತೇಳಿ ನೋಡಿದೆ.
ಹಾಂ, ಅಂಗನವಾಡಿ ಮತ್ತು ವಿವಿಧ ಸರ್ಕಾರಿ ಯೋಜನೆ ವಸ್ತು ಇದು.
ಸರ್, ಮಿಲೆಟ್ನ ಮಕ್ಕಳು ಯಾಕೆ ತಿಂತಾ ಇಲ್ಲ ಅಂತ ಹೇಳ್ತೀರಾ ಸರ್?
ಅದು ಏನು ಕಾರಣ ಅಂತ ಗೊತ್ತಿಲ್ಲ. ಉಂಡೆ ಮಾಡಿಕೊಟ್ರೆ ಮಕ್ಕಳು ತಿಂತಾ ಇಲ್ಲ ಅಂತ ಅವ್ರದ್ದು ಕಂಪ್ಲೇಂಟು. ಏನು ರೀಸನ್ ಅಂತ ನಮಗೂ ಗೊತ್ತಿಲ್ಲ. ಬಟ್ ಅವ್ರು ಹೇಳೋದೇನೆಂದರೆ ಅದ್ರ ಬದಲು ಉಪ್ಪಿಟ್ಟು ಅಥವಾ ಚಿತ್ರಾನ್ನ ಆ ಥರದ ರೈಸ್ ಐಟಮ್ ಕೊಟ್ಟರೆ, ಅನ್ನ ಸಾಂಬಾರು ಕೊಟ್ಟರೆ ತಿಂತವೆ, ಆ ಮಿಲೆಟ್ನ ತಿಂತಾ ಇಲ್ಲ ಅಂತ ಮಕ್ಕಳು ಮಾಡ್ತಾರೆ. ಮತ್ತು ನಾನು ಈಗಾಗಲೇ ಹೇಳ್ದಂಗೆ ಮೊಟ್ಟೆ ಸಪ್ಲೈ ಎಲ್ಲೂ ಇಲ್ಲ. ಮೊಟ್ಟೆ ಕೊಡಬೇಕು ಅಂತಿದೆ, ಎಲ್ಲೂ ಸಪ್ಲೈ ಆಗ್ತಿಲ್ಲ.
ಅಥವಾ ಸ್ವೀಕರಣೆ ಮಾಡಿ.
ಹಾಂ, ಮತ್ತು ಶೇಖರಣೆ ಮಾಡಿಲ್ಲ ಅವರೆಲ್ಲ ಅಂತ.
ಸರ್, ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೊಟ್ಟಾಗ ಆ ಪೌಷ್ಟಿಕ ಆಹಾರದ ಉಂಡೆನ ತಾವೇನಾದರೂ ರುಚಿ ನೋಡಿದ್ರಾ, ಹೇಗಿದೆ ಏನು ಎತ್ತ ಅಂತಂದ್ಬಿಟ್ಟು ಅಂತ?
ಒಂದು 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 ಕಡೆ ನೋಡಿದ್ವಿ, ಅದು ರುಚಿ ಇದೆ ಅಂತ ಅನ್ನಿಸ್ತು ನಮಗೆ. ಬಟ್ ಮಕ್ಕಳು ಏನಕ್ಕೆ ತಿಂತಿಲ್ಲ ಅಂತ ನಮಗೂ ಗೊತ್ತಿಲ್ಲ ಅದು. ಹ್ಞೂ ಇದ್ದಾರೆ ನಮ್ಮ ತರಕಾರಿ
ಸರ್, ಈ ಮೊಟ್ಟೆ
ಸರ್, ಈ ಅನ್ ಈ ಅನುದಾನದ ಕೊರತೆ
ತೊಗೊಳಕ್ಕೆ ಕೊಡ್ತಿಲ್ಲ.
ಇರಿ, ಹೇಳ್ಬೇಕು.
ಎಷ್ಟು ತಿಂಗಳುಗಳಿಂದ ಎದುರು ಬ ಕಂಡು ಬರ್ತಾ ಇದೆ ಅಂತ ಏನಾದರೂ ಹೇಳ್ಬೋದು?
ಆಲ್ಮೋಸ್ಟ್ ಅವ್ರು ನಾವು ಕೇಳಿದ ಪ್ರಕಾರ ಆರೇಳು ತಿಂಗಳಿಂದ ಅದನ್ನು ಸಿಗ್ತಾನೆ ಇಲ್ಲ ನಮಗೆ ಅಂತ ಹೇಳಿ ಅವರು ಹೇಳಿದರು. ಹ್ಞೂ ಇಲ್ಲೆಲ್ಲ ವಿಸಿಟ್ ಮಾಡೋದಲ್ಲ, ಅದು ಮಿಲೆಟನ್ನು ಸರಿ ಸಿಗ್ತಿಲ್ಲ ಅಂತ ಅವರು ಕೂಡ ಅದನ್ನು ಕೂಡ ಹಳ್ಳಿನಲ್ಲಿ.
ಹಳ್ಳಿ ಹಳ್ಳಿ ಹಳ್ಳಿ.
ಸರ್, ಸೇವಾ ಪ್ರಾಧಿಕಾರಕ್ಕೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೆಂಗೆ ಸರ್ ಇದು? ಅಂದರೆ ಈ ರೀತಿ ಇನ್ಸ್ಪೆಕ್ಷನ್ ಮಾಡಿ ಅಂತ ಅಂದರೆ.
ಇಲ್ಲ ಇಲ್ಲ, ಅದು ನಮ್ಮದು ರಿಟ್ ಅರ್ಜಿ ಕೆಳಗಡೆ ಒಂದು ಗೌರವ ನ್ಯಾಯಮೂರ್ತಿಗಳಾದ ವೇಣುಗೋಪಾಲ್ ಗೌಡರು ನಿವೃತ್ತ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಂತ ನ್ಯಾಯ ನ್ಯಾಯಮೂರ್ತಿಗಳ ಇದರಲ್ಲಿ ಒಂದು ಕಮಿಟಿ ಇದೆ, ಅಪೌಷ್ಟಿಕತೆ ನಿವಾರಣಾ ರಾಜ್ಯ ಸಮಿತಿ ಅಂತ. ಅವರು ವಿಸಿಟ್ ಮಾಡಿ ನಮಗೂ ಕೂಡ ಡೈರೆಕ್ಷನ್ ಇತ್ತು ಎಲ್ಲ ಕಡೆ ವಿಸಿಟ್ ಮಾಡಿ ಅಂತ. ಅವರು ವಿಸಿಟ್ ಮಾಡಿ ಅಬ್ಸರ್ವ್ ಮಾಡಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದೇ ರೀತಿ ನೀವು ಎಲ್ಲ ತಾಲೂಕುಗಳಲ್ಲಿ ಜಿಲ್ಲೆಗಳಲ್ಲಿ ವಿಸಿಟ್ ಮಾಡಿ ಪತ್ರಿಕಾಗೋಷ್ಠಿ ಮಾಡಿ ಇದನ್ನು ಪ್ರಚಾರ ಕೊಡಿ ಅಂತೇಳಿ ಮಾಡಿದರು. ಆ ಒಂದು ಡೈರೆಕ್ಷನ್ ಮೇಲೆ ನಾವು ಕೂಡ ಮಾಡ್ತಾ ಇರೋದು. ಈಗ ಮಾಡಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೋಗಿ ವಿಸಿಟ್ ಮಾಡಿ ಮೊದಲು ತಾವು ಕೂಡ ಎಲ್ಲ ವರದಿ ಮಾಡಿದ್ದಾರೆ. ಅಲ್ಲೂ ಕೂಡ ನೀರನ್ನು ಬಿಸಿ ನೀರಿನ ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ ಮತ್ತು ಸಿಬ್ಬಂದಿ ಕೊರತೆ ಇದೆ ಅಂತೇಳಿ ಕಂಪ್ಲೇಂಟ್ ಮಾಡಿದರು. ಶೌಚಾಲಯದ್ದು ಎಲ್ಲ ಪರಿಶೀಲನೆ ಮಾಡಿದ್ವಿ, ಸ್ವಲ್ಪ ಅದೆಲ್ಲ ಕ್ಲೀನ್ಲಿನೆಸ್ ಇರಲಿಲ್ಲ, ಅದನ್ನು ಕೂಡ ಸರಿ ಮಾಡಬೇಕು ಅಂತೇಳಿ ಮಾಡಿದ್ವಿ. ಅದನ್ನು ಕೂಡ ರಿಪೋರ್ಟ್ ಮಾಡಿದ್ವಿ.
ಹಾಸ್ಪಿಟಲ್.
Thank you.